ಮುಂದಿನ ದಿನಗಳಲ್ಲಿ ಆ, ನಾವು ಇವತ್ತು ಏನು ಇವನ್ ಮೀಡಿಯಾದಲ್ಲಿ ಕೂಡ ನಾವು ಹೈಲೈಟ್ ಮಾಡ್ತೀವಿ, ಇವರಿಬ್ಬರಿಗೆ ಫೈಟು, ಇವರಿಬ್ಬರಿಗೆ ಇದು ಅಂತ ನಾವು ಫೈಟ್ ಮಾಡ್ತಾ ಇದ್ವಿ. ಇವರಿಬ್ಬರಿಗೆ ಅಲ್ಲ, ಎಲ್ಲ ರಾಜಕೀಯ ನಾಯಕರು, ಎಲ್ಲ ರಾಷ್ಟ್ರೀಯ ನಾಯಕರು ಎಲೆಕ್ಷನ್ ಅಂತ ಬಂದಾಗ ಎಲ್ಲರೂ ಒಂದೇ ಅನ್ನೋದನ್ನ ಪಬ್ಲಿಕ್ಕಿಗೆ ನಾವು ಒಂದು ಮಾಹಿತಿ ಕೊಡಬೇಕಾಗುತ್ತೆ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಎಲ್ಲ ನಮ್ಮ ಸರ್ ಟೋಟಲ್ ನಮ್ಮ ವಿಜಯ ಜನತಾ ಪಾರ್ಟಿ ಎಲ್ಲ ಪಕ್ಷದವರು ಕೂಡ ನಾವು ಪ್ಲ್ಯಾನ್ ಮಾಡಿಕೊಂಡು ಹಂಡ್ರೆಡ್ ಪರ್ಸೆಂಟ್ ಮುಂದಿನ ದಿನಗಳಲ್ಲಿ ಈಗ ಬೈ ಎಲೆಕ್ಷನ್ ಚನ್ನಪಟ್ಟಣದಲ್ಲಿ ಅರವತ್ತೆರಡು ಜನ ನಿಂತಿದ್ರು ಎಲೆಕ್ಷನ್ಗೆ. ಅರವತ್ತೆರಡು ಜನ ಅನ್ನೋದು ರೆಕಾರ್ಡ್ ಆಗಿದೆ. ಆಲ್ಮೋಸ್ಟ್ ಎಲ್ಲೂ ಇವತ್ತವರೆಗೂ ಅರವತ್ತೆರಡು ಜನ ನಿಂತಿದ್ದು ಚಾನ್ಸೇ ಇಲ್ಲ. ಬಟ್ ಇನ್ನು ಮೇಲೆ ಪ್ರತಿ ತಾಲೂಕು, ಪ್ರತಿ ಡಿಸ್ಟಿಕ್ ಯಾವುದೇ ಎಲೆಕ್ಷನ್ ಆಗಲಿ ಕಡಿಮೆ ಅಂದರೂ ಹಂಡ್ರೆಡಿಂದ ಟೂ ಹಂಡ್ರೆಡ್ ಪೀಪಲ್ ನಿಲ್ಲೋ ಕೆಲಸ ಮಾಡ್ತಾರೆ ಪಬ್ಲಿಕ್ಕಿಂದ. ಈ ಅವೇರ್ನೆಸ್ಸು ಬರಬೇಕು ಅಂದರೆ ಮೀಡಿಯಾ ಸಹಕಾರ ಬೇಕು. ಇವತ್ತೇನು ಎರಡು ಪಕ್ಷಕ್ಕೆ ಫೈಟು, ಮೂರು ಪಕ್ಷಕ್ಕೆ ಫೈಟು ಅನ್ನೋದನ್ನ ಮರಿಬೇಕು. ಓ ಎಷ್ಟೋ ಜನ ಫೈಟ್ ಕೊಡ್ತಾರೆ, ಯಾವ ಯಾವ ಟೈಮಲ್ಲಿ ಯಾರು ಸೋಲ್ತಾರೆ ಅನ್ನೋದು ಗೊತ್ತಿಲ್ಲ ಅನ್ಕೋಬೇಕು. ಸೊ ಈ ಉದ್ದೇಶದಿಂದ ನಮ್ಮ ವಿಜಯ ಜನತಾ ಪಾರ್ಟಿ ಇವತ್ತು ನಾನು ಸೌತ್ ಇಂಡಿಯಾ ಪ್ರೆಸಿಡೆಂಟಾಗಿ ನಮ್ಮ ರಾಷ್ಟ್ರದ ಆಶೀರ್ವಾದ ಸಪೋರ್ಟೊಂದಿಗೆ ನಾನು ಆಯ್ಕೆಯಾಗಿದ್ದೆ. ಸೊ ನಮ್ಮ ಉದ್ದೇಶ ವಿಜಯ ಜನತಾ ಪಾರ್ಟಿ ನೋಡಿ, ನಾವು ಇವತ್ತು ನೋಡ್ತಾ ಇದ್ವಿ ಆಲ್ರೆಡಿ ಪೊಲಿಟಿಕಲ್ ಯಾವ ಥರ ಆಗಿದೆ ಅಂದರೆ ಮೇಯ್ನಾಗಿ ಕ್ಯಾಸ್ಟಿಸಮ್ ಮೇಲೆ ನಡೀತಾ ಇದೆ. ಆ, ಇನ್ನೂ ಒಂದು ಖುಷಿ ವಿಚಾರ ಏನಂದರೆ, ಖುಷಿನ ಬೇಜಾರು ಅಂತ ಹೇಳೋಕ್ಕಾಗಲ್ಲ, ಈವನ್ ಟಿ ವಿ ಚಾನಲ್ಸಲ್ಲಿ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ ಏನಂತ, ಇಷ್ಟು ಭ್ರಷ್ಟ ಏನೋ ದುಡ್ಡು ಕೊಟ್ಟು ಅವರು ಎಲೆಕ್ಷನ್ ವಿನ್ ಆಗ್ಬೋದು, ಅಥವಾ ಇವರು ದುಡ್ಡು ಕೊಟ್ಟು ಎಲೆಕ್ಷನ್ ವಿನ್ ಆಗ್ಬೋದು, ಅಥವಾ ನೀವು ದುಡ್ಡು ಇಸ್ಕೊಂಡು ವೋಟ್ ಹಾಕಿ ಅನ್ನೋ ರೇಂಜಲ್ಲಿ ಇವನ್ ಮೀಡಿಯಾದಲ್ಲಿ ಕೊಡ್ತಿದ್ದಾರಂದರೆ ಅದು ನಾಯಕರು ಆಡಳಿತ ಅಧಿಕಾರ ಆಗ್ಬೋದು ಅಥವಾ ಸೆಂಟ್ರಲ್ ಇರೋರು ಇದ್ದಾರೆ ಅಂದರೆ ಇನ್ನು ಪತ್ರಿಕೋದ್ಯಮ ಆಗ್ಬೋದು ಅಥವಾ ಎಲೆಕ್ಷನ್ ನಡೆಸ್ತಾ ಇರುವಂಥ ವ್ಯಕ್ತಿಗಳು ಏನು ಮಾಡ್ತಾರೆ ಅಂತ ನನಗಂತೂ ಅರ್ಥ ಆಗ್ತಾ ಇಲ್ಲ. ಅಂದರೆ ಇಷ್ಟು ಓಪನ್ ಸ್ಟೇಟ್ಮೆಂಟ್ ಪಬ್ಲಿಕ್ ಹೋಗ್ತಿದೆ ಅಂದರೆ ಭ್ರಷ್ಟಾಚಾರದಿಂದನೇ ಎಲೆಕ್ಷನ್ ನಡೀತಿದೆ ಅನ್ನೋ ಲೆವೆಲ್ಗೆ, ಅಂದರೆ ಆ ದುಡ್ಡುಗಳಿಂದ ಎಲೆಕ್ಷನ್ ಜನಗಳು ಓಟ್ ಹಾಕ್ತಿದ್ದಾರೆ ಅನ್ನೋ ಥರ ನಾಯಕರು ಎಕ್ಸ್ಪ್ರೆಸ್ ಮಾಡ್ತಿದ್ದಾರೆ ಅಂದರೆ ಪೊಸಿಷನ್ ಏನಾಗಿದೆ ಸೊ ಅನ್ನೋ ಒಂದು ವಿಚಾರ ನಿಜವಾಗ್ಲೂ ಬೇಜಾರು ತಂದಿದೆ. ಸೊ ಎಲೆಕ್ಷನ್ ಆಗ್ಬೋದು, ಎಲೆಕ್ಷನ್ ನಡೆಸ್ತಾ ಇರೋಂಥ ವ್ಯವಸ್ಥೆ ಆಗ್ಬೋದು, ಇಂಥದ್ರ ಬಗ್ಗೆ ಯಾಕೆ ಸೀರಿಯಸ್ ಆ್ಯಕ್ಷನ್ ತಗೋತು ನಮಗಂತೂ ಗೊತ್ತಿಲ್ಲ. ಬಟ್ ವಿಜಯ ಜನತಾ ಪಾರ್ಟಿ ನಮ್ಮ ನ್ಯಾಷನಲ್
ಹಿತರಕ್ಷಣೆ ಆಗಬೇಕು ಅಂತ ನಾವು ಈ ವಿಜಯ ಜನತಾ ಪಕ್ಷನ ಸ್ಟಾರ್ಟ್ ಮಾಡಿದ್ದೀವಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ. ಎಲ್ಲ ಕಡೆ ಆದಷ್ಟು ಎಲೆಕ್ಷನ್ಗಳಲ್ಲಿ ಕಂಟೆಸ್ಟ್ ಮಾಡ್ತಾ ಇದ್ದೀವಿ. ನಿಮ್ಮೆಲ್ಲರ ಸಹಕಾರ ಕೊಡ್ತಾ ಇದ್ದೀನಿ.
Thank you. ಹಾಗೆ ನಮ್ಮ ರಾಜ್ಯ ಸಂಘಟನಾ ಕಾರ್ಯದರ್ಶಿಯಾಗಿರುವಂಥ ನವೀನ್ ಕುಮಾರ್ ಸರ್ಗೆ ನಾವು ಮೈಕ್ ಹ್ಯಾಂಡ್ ಮಾಡ್ತಾ ಇದ್ವಿ. ಸರ್, ದಯವಿಟ್ಟು.
ಪತ್ರಿಕಾ ಮಿತ್ರರಿಗೆ ನಾನು ಸ್ವಾಗತ ಬಯಸುತ್ತಾ, ಇವತ್ತೇನು ವಿಜಯ ಜನತಾ ಪಾರ್ಟಿಯಿಂದ ನನಗೆ ಆಹ್ವಾನ ಕೊಟ್ಟಂಥ ಪಾರ್ಟಿಗೆ ಸಂಘಟನಾ ಕಾರ್ಯದರ್ಶಿಯಾಗಿ ರಾಷ್ಟ್ರೀಯ ಅಧ್ಯಕ್ಷರಾದ ಶ್ರೀನಿವಾಸ ರಾವ್ ಸಾಹೇಬರಿಗೆ ಮತ್ತು ದಕ್ಷಿಣ ಪ್ರಾಂತ್ಯದ ಆ, ನಮ್ಮ ಆ, ಶ್ರೀಧರ್ ಸರ್ ಅವರಿಗೆ, ಆ, ಈ ವೇದಿಕೆಯಲ್ಲಿರೋಂಥ ನನ್ನ ಎಲ್ಲ ಸ್ನೇಹಿತರಿಗೂ ಕೂಡ ನಾನು ಈ ಒಂದು ವಿಜಯ ಜನತಾ ಪಾರ್ಟಿಗೆ ಆ, ಬಂದಿರೋದಕ್ಕೆ, ಉತ್ತಮವಾಗಿ ಕೆಲಸ ಮಾಡೋದಕ್ಕೆ ನಾನು ಆ, ಚಿರಋಣಿಯಾಗಿದ್ದೇನೆ. ಆ, ಈ ಒಂದು ವಿಜಯ ಜನತಾ ಪಾರ್ಟಿಗೆ ನಾನು ಬರೋದಕ್ಕೆ ಕಾರಣ ಏನಂತಂದರೆ, ನಾನು ಸುಮಾರು ವಿದ್ಯಾರ್ಥಿ ದೆಸೆಯಿಂದ ಸಂಘಟನೆ ಮಾಡ್ತಾ ಬಂದಿದ್ದೇನೆ. ಆ, ಈ ಒಂದು ಆ, ಪಕ್ಷಕ್ಕೆ ಗುರುತಿಸಿ ನಮ್ಮ ಶ್ರೀಧರ್ ಸರ್ ಅವರು ನನಗೆ ಪಾರ್ಟಿ ಆ, ಪಕ್ಷದ ಒಂದು ಆಫೀಸಿಗೆ ಕಚೇರಿಗೆ ಕರೆ ಆ, ಕರೆಸಿ ಈ ಒಂದು ಈ ಬಂದಾಗ ನಾನು ಪ- ಕಚೇರಿಗೆ ಬಂದಾಗ ಈ ಧ್ಯೇಯೋದ್ದೇಶಗಳು, ಪಕ್ಷದ ಧ್ಯೇಯೋದ್ದೇಶಗಳು ಏನಿದೆ ಅದನ್ನು ಇಷ್ಟಪಟ್ಟು, ಯಾಕಂತಂದ್ರೆ ಇವತ್ತು ಬಡತನ ನಮ್ಮ ರಾಷ್ಟ್ರದಲ್ಲಿ ಸಾಕಷ್ಟು ಬಡತನ ನಿರ್ಮೂಲನೆ ಆಗಬೇಕು. ಆಮೇಲೆ ಮಹಿಳೆಯರಿಗೆ ಮಹಿಳೆಯರಿಗೆ ಸ್ವಾತಂತ್ರ್ಯ ಇನ್ನೂ ಸಿಕ್ಕಿಲ್ಲ, ಈ ಸ್ವಾತಂತ್ರ್ಯ ಸಿಗಬೇಕು. ಆಮೇಲೆ ವಿದ್ಯಾರ್ಥಿಗೆ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಆಗಿರ್ಬೋದು, ಎಜುಕೇಷನಿಗೆ ಮುಂದೆ ಬರೋದಕ್ಕೆ ನಮ್ಮ ರಾಷ್ಟ್ರ ಸಾಕಷ್ಟು ಆ, ಮುಂದೆ ಬರಬೇಕು ಅನ್ನೋ ಒಂದು ಉದ್ದೇಶ ನಮ್ಮ ಪಕ್ಷದ ಸಿದ್ಧಾಂತಗಳಿದ್ದಾವೆ ಸಾಕಷ್ಟು. ಅದನ್ನು ಮೆಚ್ಚಿ ನಾನು ನಮ್ಮ ಈ ಸಂಘಟನಾ ಕಾರ್ಯದರ್ಶಿಯಾಗಿ ಏನಿವತ್ತು ನನಗೆ ಆ, ಈ ಒಂದು ಕೊಟ್ಟಂತ ಪೋಸ್ಟನ್ನು ಯಥೇಚ್ಛವಾಗಿ ನಮ್ಮ ಸಂಘಟಿಸುತ್ತಾ ನಮ್ಮ ರಾಜ್ಯಾದ್ಯಂತ ನಾನು ಹೋರಾಡಿ ಆ, ಈ ಏನು ಈ ಎಮ್ ಎಲ್ ಎ ಕಾನ್ಸ್ಟಿಟ್ಯೂನ್ಸಿಗಳಿದ್ದಾವೆ ಅದಕ್ಕೆ ಪ್ರಯತ್ನ ಇನ್ನೊಂದು ಎರಡರಿಂದ ಮೂರು ವರ್ಷಗಳಲ್ಲಿ ಸಾಕಷ್ಟು ಪ್ರಯತ್ನ ಮಾಡಿ ಬರುವಂತಹ ಒಂದು ವಿಧಾನಸಭಾ ಚುನಾವಣೆಗೆ ನಮ್ಮ ಪ- ವಿಜಯ ಜನತಾ ಪಾರ್ಟಿಯಿಂದ ಆ, ಕೆಲವರ ಶಾಸಕರನ್ನ ಗೆಲ್ಲಿಸಿ ನಾವು ಬರಬೇಕು ಅಂತೇಳಿ ಈ ಪಣ ತೊಟ್ಟಿದ್ದೀನಿ ನಾನು.
ಭುವನೇಶ್ವರಿಯನ್ನ ಮನದಲ್ಲಿ ಸ್ಮರಿಸಿಕೊಂಡು ಇಲ್ಲಿ ಆಗಮಿಸಿರುವ ಮಾಧ್ಯಮ ಮಿತ್ರರಿಗೆಲ್ಲರಿಗೂ ವಂದನೆಗಳನ್ನು ಕೋರ್ತಾ, ಹಾಗೆ ರಾಜ್ಯಾಧ್ಯಕ್ಷರಿಗೂ ಮತ್ತು ಶ್ರೀಧರ್ ಸರ್ಗೂ ನಮ್ಮನ್ನು ನಮ್ಮ ಉದ್ದೇಶಗಳನ್ನು, ಧ್ಯೇಯ ಉದ್ದೇಶಗಳನ್ನು ಮೆಚ್ಚಿಕೊಂಡು ಅವರು ಪಕ್ಷಕ್ಕೆ, ವಿಜಯ ಜನತಾ ಪಾರ್ಟಿಯ ಪಕ್ಷಕ್ಕೆ ನಮ್ಮನ್ನು ಆಹ್ವಾನಿಸಿ ಗೌರವಿಸಿದ್ದಾರೆ. ಅವರಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸಿ ನನ್ನ ಒಂದೆರಡು ಅನಿಸಿಕೆಗಳನ್ನು ನಿಮ್ಮ ಮುಂದೆ ಇಡಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ನಾನು ಈ ಪಕ್ಷ ಸೇರಲಿಕ್ಕೆ ಇವತ್ತು ನನ್ನ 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 ಧ್ಯೇಯ ಉದ್ದೇಶಗಳನ್ನು ಮೆಚ್ಕೊಂಡು ಗೌರವಿಸ್ತಾ, ನಮ್ಮ ಜಿಲ್ಲೆಯ ಚಿತ್ರದುರ್ಗ ಜಿಲ್ಲೆಯವರಾದ ನಮ್ಮ ಆತ್ಮೀಯರು ಆದಂಥ ನವೀನ್ ಸರ್ ಅವರು ನನಗೆ ಈ ಪಕ್ಷಕ್ಕೆ ಆಹ್ವಾನ ಮಾಡಿ ಇವತ್ತು ಉಪಾಧ್ಯಕ್ಷ ಸ್ಥಾನವನ್ನು ಕೊಟ್ಟಿದ್ದಾರೆ. ಅವರಿಗೆ ಹಾರ್ಟ್ಲಿ ತುಂಬ ಹೃದಯದ ಧನ್ಯವಾದಗಳನ್ನು ಅವರಿಗೆ ಹೇಳ್ತೀನಿ ಪ್ರಪ್ರಥಮವಾಗಿ.